Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರಾವಳಿಯಲ್ಲಿ ಜೋರಾಯಿತು kantara ವರ್ಸಸ್ ದೈವಾರಾಧಕರ ಫೈಟ್. ಪಿಲ್ಚಂಡಿ ದೈವದ ನುಡಿ ಬಗ್ಗೆ ಸಾಮಾಜಿಕ ತಾಣದಲ್ಲಿ ಅಪಹಾಸ್ಯವನ್ನ ಮಾಡ್ತಾ ಇದ್ದಾರೆ ಕೆಲವೊಬ್ರು. kantara ಸಿನಿಮಾದ ಡೈಲಾಗ್ ಬಳಸಿ ದೈವ ನುಡಿ ವಿರುದ್ಧ ವ್ಯಂಗ್ಯವನ್ನ ಮಾಡಿದ್ದಾರೆ. ನೋಡಿ, ಇದು ಕರಾವಳಿಗರಿಗೆ ಅಥವಾ ದೈವವನ್ನ ನಂಬುವಂತವರಿಗೆ ಬಹಳ ನೋವು ತರ್ತಾ ಇದೆ. kantara ದಲ್ಲಿ ಒಂದು ಡೈಲಾಗ್ ಬರುತ್ತೆ, ದೈವ ಹೇಳಿದ್ದ ಅಥವಾ ದೈವ ನರ್ತಕ ಹೇಳಿದ್ದ ಅಂತ ಹೇಳಿ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಜಾಲತಾಣಗಳಲ್ಲಿ kantara ಫ್ಯಾನ್ಸ್ ವರ್ಸಸ್ ದೈವಾರಾಧಕರ ವಾರ್ ಶುರುವಾಗಿದೆ. 2022ರಲ್ಲಿ ದೈವದ ಅನುಮತಿ ಕೇಳಿದ್ರು ನಟ rishab shetty. ರಿಷಬ್ ಶೆಟ್ಟಿಗೆ ದೈವ ಅಪ್ಪಣೆ ಕೊಟ್ಟಿತ್ತ ಅಥವಾ ಎಚ್ಚರಿಕೆ ಕೊಟ್ಟಿತ್ತ? 1000 ಬಾರಿ ಯೋಚಿಸು ಅಂತ ಹೇಳಿ ಅಣ್ಣಪ್ಪ ಪಂಜುರ್ಲಿ ದೈವ ನುಡಿದಿತ್ತು. ದೈವ ಒತ್ತು ಕೊಟ್ಟಿದ್ದು ಎಚ್ಚರಿಕೆನಾ ಅಥವಾ ಅನುಮತಿನ ಅನ್ನೋದ್ರ ಬಗ್ಗೆ ಈಗ ಚರ್ಚೆಗಳಾಗ್ತಾ ಇದೆ. ಮೊದಲ ಚಿತ್ರದಲ್ಲಿ ಒಳ್ಳೆಯದೂ ಆಗಿದೆ, ಅಪವಾದವೂ ಬಂದಿದೆ. ಅಂದ್ರೆ kantara ಬಂತಲ್ಲ, ಫಸ್ಟ್ ಭಾಗ ಬಂತಲ್ಲ, ಅದು ಧರ್ಮ ಪ್ರಚಾರ, ಧರ್ಮ ಪ್ರಕಾರ ಆಚಾರ ವಿಚಾರದಲ್ಲಿ ಹೋಗಲು ದೈವದ ನುಡಿ ಹೇಳಿತ್ತು. kantara ಬಹಳ ಶುದ್ಧಾಚಾರದಿಂದ ಮಾಡಬೇಕು ಅಂತ ಹೇಳಿತ್ತು. ಶೂಟಿಂಗ್ ಮಧ್ಯೆ ಕೂಡ ಹಲವು ಬಾರಿ ದೈವದ ಮೊರೆ ಹೋಗಿದ್ರು rishab shetty. ಈ ವೇಳೆಯೂ ಕೂಡ ಎಚ್ಚರಿಕೆ ವಹಿಸುವಂತೆ ಸೂಚನೆ ಕೊಟ್ಟಿತ್ತು ಪಂಜುರ್ಲಿ. ಸಾಕಷ್ಟು ಅವಘಡಗಳಾಗಿದ್ವು, ಬೆಂಕಿ ಬಿದ್ದಿತ್ತು ಶೂಟಿಂಗ್ ಸೆಟ್ಗೆ. ಮತ್ತೆ ರಾಕೇಶ್ ಪೂಜಾರಿ ಸೇರಿದಂತೆ ಹಲವು ಸಹ ಕಲಾವಿದರು ಸಾವನ್ನಪ್ಪಿದ್ರು. ಕೆಲವು ಹಾರ್ಟ್ ಅಟ್ಯಾಕ್ ಆಯಿತು, ಕೆಲವರಿಗೆ ಅಪಘಾತ ಆಯಿತು. ಹಾಗಾಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ದೈವದ ಬಗ್ಗೆ ಅಪಹಾಸ್ಯ ಮಾಡಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, kantara ಸಿನಿಮಾದ ಮೂಲಕ ಇಡೀ ಜಗತ್ತಿಗೆ ಕರಾವಳಿಯ ದೈವದ ಶಕ್ತಿ, ಆಚರಣೆ, ಸಂಪ್ರದಾಯವನ್ನ rishab shetty ಅವರು ತೋರಿಸ್ಕೊಟ್ರು. ಕನ್ನಡಿಗರಿಗೆ ಹೆಮ್ಮೆ ಇದೆ. ಆದ್ರೆ ಈಗ ಬಹಳ ಚರ್ಚೆ ಆಗ್ತಾ ಇರುವುದು ದೈವದ ನುಡಿಯೋ ಅಥವಾ ದೈವಾರಾಧಕರ ನುಡಿಯೋ ಅಂತ ಹೇಳಿ ಸಿನಿಮಾದ ಡೈಲಾಗ್ ಮೂಲಕ ಅಪಹಾಸ್ಯವನ್ನು ಮಾಡಲಾಗ್ತಾ ಇದೆ. ಹೀಗಾಗಿ ಇವೆಲ್ಲ ಚರ್ಚೆಗಳೇನಿದಾವೆ, ಆ ಭಾಗದ ದೈವಾರಾಧಕರಿಗೆ ಮತ್ತು ಆ ದೈವ ನಂಬುವಂಥವ್ರಿಗೆ ಯಾವ ರೀತಿ ನೋವುಂಟು ಮಾಡ್ತಾ ಇದೆ ಅನ್ನೋದು.
ಪ್ರಭು, ಹೌದು, rishab shetty ಅವರು kantara ಮೂಲಕ ಈ ತುಳುನಾಡಿನ ದೈವಗಳ ಕಾರಣಿಕ ಏನು ಅನ್ನೋದನ್ನ ತೋರಿಸೋದಕ್ಕೆ ಈ ಚಲನಚಿತ್ರವನ್ನ ಮಾಡಿದ್ರು. ಎರಡು ಸರಣಿಯಲ್ಲಿ kantara ಬಂದಿದೆ. ಈಗ kantara 1 ಒಂದು ಡೈಲಾಗ್ ಕೂಡ ಇತ್ತು, ಅಂದ್ರೆ ದೈವ ಮಾತನಾಡಿದ್ದ, ಇದು ದೈವ ನರ್ತಕ ಮಾತನಾಡಿದ್ದ ಅನ್ನುವಂಥ ರೀತಿಯಲ್ಲಿ ಆ ಒಂದು ಅಪಹಾಸ್ಯವನ್ನ ಅಲ್ಲೇ ದೈವಕ್ಕೆ ಮಾಡುವಂತ ಒಂದು ಸೀನ್ ಅದು. ಅಲ್ಲಿ ದೈವ ಆಕ್ರೋಶಗೊಂಡು ಓಡಿ ಹೋಗುವಂಥದ್ದು ಮತ್ತು ಇಡೀ ಕತೆ ಅದರ ಮೂಲಕವೇ ಸಾಗುತ್ತೆ. ಆದ್ರೆ ಅದು ಈಗ ನಿಜವಾಗ್ಲೂ ಇಲ್ಲಿ ರಿಯಲ್ ಆಗಿ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಈ kantara ದ ಆಫ್ಟರ್ ಎಫೆಕ್ಟ್ಸ್ ಮೂಲಕ ಒಂದಿಷ್ಟು ಜನ ದೈವದ ಅನುಕರಣೆಯನ್ನ ಮಾಡುವಂಥದ್ದು, ರೀಲ್ಸ್ ಮಾಡೋದು, ಅಪಹಾಸ್ಯ ಮಾಡೋದೆಲ್ಲ ಮಾಡ್ತಾ ಇದ್ರು. ಇದರಿಂದ ಬೇಸರಗೊಂಡಂತ ದೈವಾರಾಧಕರು, ದೈವ ನರ್ತಕರ ಕುಟುಂಬದವರು ಏನಿದಾರೋ ಇವರು ನಿನ್ನೊಂದು ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ರು, ದೈವದ ಬಳಿಯೇ ಪ್ರಾರ್ಥನೆ ಮಾಡಿದ್ರು. ನಾವು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ, ಇದನ್ನು ತಡೆಗಟ್ಟಬೇಕು ಅಂತ ನೋಡ್ತಾ ಇದ್ದೀವಿ, ಆದ್ರೆ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇದನ್ನ ನೀನೇ ಸರಿಪಡಿಸಬೇಕು ಅನ್ನುವಂಥ ರೀತಿಯಲ್ಲಿ ದೈವದ ಮೊರೆ ಹೋದಂತ ಸಂದರ್ಭ ಅವರಿಗೆ ಪೆರಾರ ಕ್ಷೇತ್ರದ ಬ್ರಹ್ಮ ಬಲಂಡಿ ಮತ್ತು ಪಿಲ್ಚಂಡಿ ದೈವ ಒಂದು ನುಡಿಯನ್ನ ಕೊಡುತ್ತೆ, ಯಾರು ಈ ತರ ಹುಚ್ಚು ಕಟ್ತಾ ಇದ್ದಾರೋ ಅವರಿಗೆ ಹುಚ್ಚು ಹಿಡಿಸ್ತೀನಿ ಮತ್ತು ಈ ವಿಚಾರವನ್ನ ಇಟ್ಕೊಂಡು ಯಾರು ಹಣ ಮಾಡ್ತಾ ಇದ್ದಾರೋ ಆ ಹಣವನ್ನ ನಾನು ಆಸ್ಪತ್ರೆಗೆ ಸೇರಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ದೈವ ಎಚ್ಚರಿಕೆಯನ್ನ ಕೂಡ ನೀಡಿತ್ತು, ಅಭಯವನ್ನ ಕೂಡ ನೀಡಿತ್ತು ಮತ್ತು ಈ ಒಂದು ಹೋರಾಟ ಏನಿದೆಯೋ ಇದನ್ನ ಮುಂದುವರಿಸಿ ಅನ್ನುವಂಥ ರೀತಿಯಲ್ಲೂ ಕೂಡ ಅವರಿಗೆ ಅಭಯವನ್ನ ನೀಡಿತ್ತು. ಇದಾದ ಬೆನ್ನಲ್ಲೇ ಇದೀಗ ದೈವದ ನುಡಿಯ ಬಗ್ಗೆಯೇ ಒಂದಿಷ್ಟು ಜನ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ kantara ವನ್ನ ಹೊಗಳುವಂತ ಜನರು, ಅಲ್ಲಿ ದೈವದ ಕಾರಣಿಕವನ್ನ ಕಂಡು ಮೆರಗಾದಂತವರು ಬೆರಗಾದಂತವರು ಯಾರೆಲ್ಲ ಇದ್ದಾರೋ ಅವರು ಇದೇ ನಿಜವಾದ ದೈವ. ಅಂದ್ರೆ ಪೆರಾರ ಕ್ಷೇತ್ರ ಅಂದ್ರೆ ಬಹಳ ಕಾರಣಿಕವಾದ ಕ್ಷೇತ್ರ ಅದು. ಈಗ ಧರ್ಮಸ್ಥಳ ಕ್ಷೇತ್ರಕ್ಕೆ ಯಾವ ತರದ ಒಂದು ಮಾನ್ಯತೆ ಇದೆಯೋ ಅದೇ ರೀತಿಯಲ್ಲಿ ಅದು ಕೂಡ ಒಂದು ನ್ಯಾಯಸ್ಥಾನ ಆಗಿರುವಂತದ್ದು. ಅಲ್ಲೂ ಕೂಡ ಅನೇಕ ನ್ಯಾಯ ತೀರ್ಮಾನಗಳು ಆಗುತ್ತೆ ಮತ್ತು ಅಲ್ಲಿನ ದೈವ ನುಡಿಯ ಬಗ್ಗೆ ಸಾಕಷ್ಟು ಗೌರವಗಳು ಕೂಡ ಇದೆ. ಸೊ ಅಲ್ಲಿ ಆ ದೈವ ಕೊಟ್ಟಂತ ಒಂದು ಎಚ್ಚರಿಕೆಯ ನುಡಿಯ ವಿರುದ್ಧ ಈಗ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇದು ದೈವ ಹೇಳಿದ್ದ ಅಥವಾ ದೈವ ನರ್ತಕರು ಹೇಳಿದ್ದ ಅಥವಾ ಹೇಳಿಸಿದ್ದ, ಈ ಅರ್ಥದಲ್ಲಿ ತುಂಬಾ ಜನ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರುವಂತದ್ದು. ಇನ್ನಷ್ಟು ಅಂದ್ರೆ ದೈವಾರಾಧಕರ ಒಂದು ಆಕ್ರೋಶದ ಕಿಚ್ಚಿಗೆ ಇನ್ನಷ್ಟು ಇದು ತುಪ್ಪವನ್ನ ಸುರಿದ ರೀತಿಯಲ್ಲಿ ಆಗ್ತಾ ಇದೆ. ಹಾಗಾಗಿ ಈ ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಒಂದು ದೈವಾರಾಧಕರ ಆಗ್ರಹ ಏನು ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ದೈವಾರಾಧನೆಯನ್ನ ಪರದೆಯ ಮೇಲೆ ತರಬಾರ್ದು, ಈಗ ದೈವವೇ ಎಚ್ಚರಿಕೆ ಕೊಟ್ಟಿದೆ ಅನ್ನುವಂಥ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ kantara ದ ಅಭಿಮಾನಿಗಳು ಮತ್ತು rishab shetty ಫ್ಯಾನ್ಸ್ ನ ವಾದ ಏನು ಅಂದ್ರೆ rishab shetty ಅವರು ದೈವದ ಅನುಮತಿಯನ್ನ ಪಡೆದುಕೊಂಡೇ ಚಲನಚಿತ್ರ ಮಾಡಿದ್ದಾರೆ. ಮುಂದೆ ನಾನಾ ಸಂಕಷ್ಟಗಳು ಬಂದಂತ ಸಂದರ್ಭ, ಗೊಂದಲಗಳು ಎದುರಾದಂತ ಸಂದರ್ಭ ಅದೇ ದೈವದ ಮೊರೆ ಹೋಗಿದ್ದಾರೆ. ಆಗ ದೈವವೂ ಕೂಡ ಅವರಿಗೆ ಸಾಕಷ್ಟು ರೀತಿಯ ಮಾರ್ಗದರ್ಶನವನ್ನ ನೀಡಿರುವಂತದ್ದು ಅಂತ ಈ ಚರ್ಚೆಗಳು. ಇದರ ನಡುವೆ rishab shetty ಅವರಿಗೆ ಅಂದು ಅಂದ್ರೆ 2 ವರ್ಷದ ಹಿಂದೆ ಯಾವಾಗ kantara ಚಾಪ್ಟರ್ 1 ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೋ ಆ ಸಂದರ್ಭದ ದೈವದ ಮೊರೆ ಹೋಗಿದ್ರು rishab shetty ಅವರು. ಹಾಗಾಗಿ ಆ ಸಂದರ್ಭ ದೈವ rishab shetty ಅವರಿಗೆ ಅನುಮತಿ ಕೊಟ್ಟಿದ್ದ ಅಥವಾ ಎಚ್ಚರಿಕೆಯನ್ನ ನೀಡಿದ್ದ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಈ ಹಿಂದೆ kantara ಮಾಡಬೇಕಾದ್ರೆ 110 ಬಾರಿ ಯೋಚನೆ ಮಾಡಿದ್ರಿ, ಮುಂದೆ ಮಾಡುವ ಸಂದರ್ಭದಲ್ಲಿ 100 ಬಾರಿ ಯೋಚಿಸಿ ಅಂತ ಅಪ್ಪಣೆ ನೀಡಿದ್ದ, ಅಭಯ ನೀಡಿದ್ದ, ಎಚ್ಚರಿಕೆ ನೀಡಿದ್ದ, ಅದನ್ನ rishab shetty ಅವರು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ.
Okay,
ಪ್ರಭು.
Thank you Aditya ಮಾಹಿತಿಗಾಗಿ.